ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡಿ ನೋಡ್ರಿ. ನಾವು ಆರಾಮದೀವಿ ನೋಡ್ರಿ. ನೈಟ್ ವಿಡಿಯೋ ಮಾಡಕ್ಕೆ ಕಾರಣಪ್ಪ ಅಂದ್ರೆ ಅಂದ್ರೆ ಮಾನ್ಯ ಒಂದು ಸ್ವಲ್ಪ ಸಣ್ಣ ಒಂದು ವಿಡಿಯೋ ಮಾಡೀನಿ ರೀ. ಆ ವಿಡಿಯೋ ಹೆಂಗೈತಿ ಹ್ಯಾ ನೋಡ್ರಿ.
ಸುಂತಾವ್ರ ಏನಂತಲ್ಲ, ಇವತ್ತು ರಾತ್ರಿ ಉಳಿದಿರ್ತಕ್ಕಂಥ ಅನ್ನಕ್ಕೆ ಅಂತಲೇ ಪೋಣಿ ಕೊಟ್ಟ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಯಾರ ನೋಡಿ. ಪೋಣಿ ಉಪ್ಪಿಟ್ಟು ಮಾಡ್ಯಾರ. ಮತ್ತು ನಮ್ಮ ಪೃಥ್ವಿರಾಜು ಕೂಡ ಊಟ ಮಾಡ್ಯಾರ.
ರೀ ನಮ್ಮ ಸುನಿತಾ ಅವ್ರು ಕೂಡ ಊಟ ಮಾಡಾಕತ್ತಾರ ನೋಡ್ರಿ. ಅದ ಅನ್ನ, ಅದ ಚಮಚಿ ರೀ. ಯಾವ ಚಮಚ ಐತಿ ನೋಡ್ರಿ ಅಲ್ಲಿ, ಈ ಚಮಚದೇನೆ ಊಟ ಮಾಡಾಕತ್ತಾರು. ಯಾಕಂದ್ರೆ
ಹೇಳ್ಬಾರ್ದು, ಹೇಳ್ಬೇಕು, ಏನು ಗೊತ್ತಾಗಲ್ಲ.
ಅದು ಅದ ಚಮಚ ತೊಗೊಂಡ ಅದ್ರಲ್ಲೇನೆ ಊಟ ಮಾಡತ್ತಾರ ನೋಡ್ರಿ. ಅಗದಿ ರುಚಿನೂ ಚಲೋ ಭಾಳ ಇರುತ್ತೆ ರೀ ಅದು. ಫೋಡ್ನಿ ಇದು ಪಾನಿಗೆ ಕೊಟ್ಟಾಳ್ರಿ. ಪಾನಿಗೆ ಕೊಟ್ಟ ಮಾಡ್ಯಾಳು, ಮಸ್ತ್ ರುಚಿ ಆಗೈತಿ, ಚಲೋ ಆಗೈತಿ ರೀ. ಎಲ್ಲಾರು ಕೂಡಿ ಏನೈತಿಲ್ಲಿ ಮಧ್ಯಾಹ್ನ ಊಟ ಸೇವ್ಯಾಕತ್ತೀವಿ ನಾವು. ನಗಲಾಕತ್ತಾಳ್ರಿ. ಆ ಚಮಚೆ ಅಂತೂ ದೊಡ್ಡ ತೊಗೊಂಡಾಳ. ಆ ಚಮಚೆ ನೋಡಿ ನಗಾಕತ್ತಾಳ ಆಕಿ. ತಗೋ ತಗೋ, ಏನಾಗಲ್ತ, ತಗೋ ತಗೋ, ಊಟ ಮಾಡಿ ಏನಾಗಲ್ತ.
ಇಲ್ಲ ಏಟ್ ತಗೋಬೇಕಂದ್ರೆ ತಗೋಲ್ಲ. ತಿನ್ಲ ಬೇಡವ?
ಊಟ ಮಾಡ ಮಾಡ
ಸಣ್ಣ ಚಮಚ ಕೊಡ್ಪ ಮ್ಯಾಗಿಂದ. ಎದ್ದು ತಗೋಲಕತ್ತ ಬರ್ಲ ತಿನ್ಲಾಕನು.
ಊಟ ಮಾಡಿ ಏನಾಗಲ್ಲ ತೋಳು.
ನೀವು ಎಷ್ಟು ಬೇಸರ ಹಂಗೆ ನಮಗೂ ಬೇಸರ.
ಊಟ ಮಾಡ್ರಿ, ಏನಾಗಲ್ಲ ಮಾಡ್ರಿ. ಚಲೋ ಆಗೈತ್ರಿ ಅನ್ನ. ಅನ್ನದ ಉಪ್ಪಿಟ್ಟಲ್ಲ ಇದು ಅಲ್ಲ.
ಒಗ್ಗರಣೆ
ನಾನು ಎಡೋರಿ ಎಡೋರಿ ಎಡವಟ್ಟು ಮಾಡ್ತೀನಿ ನೋಡಿ ಎಡಗಡೆ.
ಹ್ಞೂ, ಏನು ತರ ಇದಕ್ಕೆ?
ಒಗ್ಗರಣೆ
ಒಗ್ಗರಣೆ ಅನ್ನ ನೋಡ್ರಿ. ಒಗ್ಗರಣೆ ಅನ್ನ ಮಸ್ತ್ ಆಗೈತ್ರಿ. ಅದ ಕಡಾನಿ ತೊಗೊಂಡ ಊಟ ಮಾಡತ್ತಾಳು.
ಮತ್ತು ನಂದ ಹೇಳ್ತಾರ ಚಮಚ ಕೂಡ ಸಾಂಗ
ಹ್ಞೂ.
ನೀನ ಮಾಡಂದ್ರೆ ಇಡೀ ಇದಟ ಇಟ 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 ನಿನಗಟ್ ಮಾಡಿ ನಾ ಏನ್ ತಿಂದಿ ಬೇಕಾದ್ರೆ ಚಪಾತಿ ತಿನ್ನೋ.
ನಾವು ತಿನ್ನೋದು ಬರೀ ಇದನ್ನ ತಿಂದು.
ಹೇಳಾಕತ್ತೀನಿ ನಾನು.